ಹಾಯ್ ಎಲ್ರಿಗೂ ನಮಸ್ಕಾರ, welcome to Savi's dairy. ಇದು ನನ್ನ birthday vlog ಆಗಿರುತ್ತೆ. birthday ದಿನ ಏನೇನೆಲ್ಲ ಆಯಿತು, ಸೆಲೆಬ್ರೇಷನ್ ಹೆಂಗಾಯಿತು ಅನ್ನೋದು ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ಈ ಸರಿ ನೈಟ್ ಟ್ವೆಲ್ ಓ ಕ್ಲಾಕ್ಗೆ ಸರ್ಪ್ರೈಸ್ ಸ್ಟಾರ್ಟ್ ಆಗಿತ್ತು ನನಗೆ. ಆ್ಯಕ್ಚುಲಿ ಯಾವಾಗ್ಲೂ ವಿನ್ನು ಒಂದು ಚಾಕ್ಲೇಟ್ ಕೊಟ್ಬಿಟ್ಟು night twelve o'clock we wish ಮಾಡ್ತಾಯಿದ್ದ, ಮತ್ತು ನೆಕ್ಸ್ಟ್ ಡೇ ನನಗೆ ಕೇಕ್ ಕಟ್ ಮಾಡಿಸ್ತಾ ಇದ್ದ. ಬಟ್ ಈ ಸಲ ಏನೋ ಬಾಕ್ಸೇ ತೊಗೊಂಡು ಬಂದಿದ್ದಾನೆ ಅನ್ನೋದು ನಂಗೆ ಸರ್ಪ್ರೈಸ್ ಆಯಿತು. ಅದರಲ್ಲಿ ಬರೀ ನಾನು ತಿನ್ನೋ ಐಟಮ್ಸ್ನೇ ಪ್ಯಾಕ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದಾನೆ, ವಿತ್ ಒಂದು ಫ್ಲವರ್ ತೊಗೊಂಡು ಬಂದಿದ್ದ. ನಿಜವಾಗ್ಲೂ ಇದು ನನಗೆ ತುಂಬ ಖುಷಿ ಆಯಿತು. ಅವ್ನು ಯಾವಾಗಲೂ ಈ ಥರ ತಂದು ಕೊಡ್ತಾ ಇರ್ತಾನೆ, ಬಟ್ birthday ದಿನ ತಂದು ಕೊಟ್ಟಿದ್ದ ಅಂತ ನಂಗೆ ತುಂಬ ಖುಷಿ ಆಗೋಯಿತು. ನನ್ನ ಫ್ರೆಂಡು ರವಿ ಅಂತ, ಆಫೀಸ್ ಫ್ರೆಂಡು. ನಾನು ಆಫೀಸ್ ಬಿಟ್ಟರೂ ಇವಾಗ್ಲೂ ಅವನು birthday ಗೆ ಯಾವಾಗಲೂ ಗಿಫ್ಟ್ ತಂದು ಕೊಡ್ತಾನೆ. ಬಟ್ ಈ ಸರಿ ಯಾಕೋ ನೈಟ್ ಟ್ವೆಲ್ಗೆ ಅವ್ನು ಕೇಕ್ ತೊಗೊಂಡು ಬಂದುಬಿಟ್ಟಿದ್ದ. ಅದು ಯಾಕೆ ಅಂತ ನನಗೂ ಗೊತ್ತಿರಲಿಲ್ಲ. ನೆಕ್ಸ್ಟ್ ಡೇ ಪುಷ್ಪ ರಿಲೀಸ್ ಇದೆ, ಅಲ್ಲಿ ಹೋಗ್ತಾ ಇದ್ದೀನಿ, ನಾಳೆ ಬರೋಕ್ಕಾಗಲ್ಲ ಅಂತ ಇವಾಗಲೇ ಬಂದಿದ್ದೀನಿ ಅಂತ ಹೇಳ್ದ.
Evening six forty morning and evening.
ಹಾಂ ಹಾಂ ಓ, ನೀನು ಅಲ್ಲು ಅರ್ಜುನಿಗೆ ಇಂಪಾರ್ಟೆನ್ಸ್ ಕೊಡಬೇಕು ಫಸ್ಟು ಅಂತ.
ಇಲ್ಲ ಇಲ್ಲ, ಆ್ಯಕ್ಚುಲಿ ಟ್ವೆಲ್ ಓ ಕ್ಲಾಕ್ ಶೋ ಇದೆ ಇಬ್ಬರು ಟೆನ್ ತರ್ಟಿಗೆ.
ಹ್ಞೂ
ಫಸ್ಟ್ ಫ್ರೆಂಡ್ಸ್ తర్వాతే.
ನೈಟ್ ಇದೆ ಅಲ್ಲ, ಇವಾಗ ನೈನ್ ತರ್ಟಿಯಿಂದ ಸ್ಟಾರ್ಟ್ ಶೋ.
ಹ್ಞೂ నువ్వు స్టార్ట్ చేయి, నువ్వు వీడియో నువ్వు ఓపెన్ చేయి, నేను ఓపెన్ చేయలేదు.
ಹ್ಞೂ ಓಪನ್ ಓಪನ್ ಚೇ ಓಪನ್ ಚೇ. ಅದು ಲಾಸ್ಟ್ ಮುಂಚೆ ಎಲ್ಲ ಗಿಫ್ಟ್ ತಗೊಂಡು ಬರ್ತಾ ಇದ್ದೆ, ಇವಾಗ ಕೇಕ್ ಕಟ್ಟಿಂಗು ಅಲ್ಲ, ಗಿಫ್ಟು ಇದೆ ಅಂತ ನಂಗೆ ಗೊತ್ತು, ಬಟ್ ಯಾಕೆ ಕೇಕ್ ಕಟ್ಟಿಂಗ್ ಯಾಕೆ ಅಂತ ಗೊತ್ತಾಗಿಲ್ಲ.
ಯಾರು ಯಾರಿಲ್ಲ, ಸೊ ಅದಕ್ಕೆ
ಏನು ಯಾರಿಲ್ಲ, ಫ್ರೆಂಡ್ಸ್ ಎಲ್ಲ ಕೈ ಕೊಟ್ಬಿಟ್ರ?
ಆಗುತ್ತಾ?
ಹಾಂ, ಆಫ್ ಆಗುತ್ತೆ ಆಫ್ ಆಗುತ್ತೆ, ರಿಪೇರ್ ಮಾಡಿಸಿದೀವಪ್ಪ. ಜರಿಗೆ ಬಿಟ್ಟದೆ ಈಗ ಬಂದಿತ್ತು.
ಹ್ಞೂ ಬೈಕ್.
ಇನ್ನು ಹಚ್ಲ?
ಹ್ಞೂ.
ಅಯ್ಯೋ,
Happy birthday Sahana, happy
Happy birthday to you, happy birthday
happy
birthday to
to you, happy birthday to you.
birthday to me, happy birthday to me.
Sahana.
ಹ್ಞೂ ಸ್ಪೂನ್ ಬೇಕಾ? ಹಂಗೆ ತಿನ್ಸ್ಬೇಕಾ? ಬನ್ನಿ ಬನ್ನಿ. ಹ್ಞೂ
Happy birthday Sahana.
ಅನ್ಕೋ. ಹ್ಞೂ
Once more happy birthday.
thank you. ನಾನು ಗಿಫ್ಟ್ ಎಕ್ಸ್ಪೆಕ್ಟ್ ಮಾಡಿದ್ದೆ, ಆದರೆ ಕೇಕ್.
బట్ అది బాగుంటే నాకు తెలీదు, నేను చూడలేదు.
ಹ್ಞೂ
అది
చూడలేదంದ್ರೆ ಯಾರ ಹತ್ರ ಪ್ಯಾಕ್ ಮಾಡಿಸಿದ್ಯಾ?
ಬೇರೆ ಫ್ರೆಂಡು నేను వాచ్ ఏదో నాకు ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅದೇನೋ.
ಹ್ಞೂ
ಬೇರೆ ಫ್ರೆಂಡು, ಬೇರೆ ಫ್ರೆಂಡ್, ನಮ್ಮ ಕ್ಲೋಸ್ ಫ್ರೆಂಡು.
ಅದೇನಂತ ನಿನಗೆ ಗೊತ್ತಿಲ್ಲ. ಹಾಂ ಹ್ಞೂ ಹಾಂ
ಓಕೆ.
ठीक रहना సరిపోతుంది.
ಇನ್ವಿಟೇಷನ್ ಕಾರ್ಡ್ನ ಹಾಕ್ತಾರಲ್ಲ, ನಿಮ್ಮ ಹೆಸರು ನಮ್ಮ ಮನಸ್ಸಿನಲ್ಲಿ
ಹ್ಞೂ.
ನಿಮ್ಮ ಹೆಸರು ನಮ್ಮ ಮನದಲ್ಲಿದೆ.
ಮನದಲ್ಲಿದೆ ರವಿ.
ಕ್ಯಾ
ವಾಚಾ
ಗಡಿಯ
ಹತ್ರ ಬಂದು ತೋರ್ಸು. ಇದು ನೀನು ಆರ್ಡರ್ ಮಾಡಿದ್ದೆ? ಯಾರು ಯಾರ ಹತ್ರ ಆರ್ಡರ್ ಮಾಡಿಸಿದ್ಯಾ?
ಆರ್ಡ್ರ್ ಮಾಡಿದೆ, ಆರ್ಡ್ರ್ ಏನು ಮಾಡ್ತೀವಿ?
ನೀನು ಕಲರ್ ಅಂತ ಅನ್ಕೊಂಡಾಗ ನಾನು ಮೋಸ್ಟ್ಲಿ ಡ್ರೆಸ್ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ಡ್ರೆಸ್ಗೆ ಕಲರ್ ಕೇಳ್ತಾರೆ, ಇನ್ನೇನು ಕಲರ್ ಕೇಳ್ತಾರೆ ಅಂತ. ಆನೆ ಇಲ್ಲ ರವಿ ಶೆಲ್ಲು. ಓ ಇದು ಈ ಥರ ಅಂತ ಗೊತ್ತಾ?
ತೋರ್ಸು.
ತೋರ್ಸು ತೋರ್ಸು. ఎవరిచ్చింది ఇది ಐಡಿಯಾ?
ಏನೇ?
ಇನ್ನೊಂದು ವಿಷಯ ಇಲ್ಲ, ಇನ್ನೂ ವಾಚ ಕೊಡಿಸ್ತವನೆ.
ಹೌದಾ?
ಅಯ್ಯೋ, ಇಷ್ಟು ದಿನ ವಾಚ್ ಹಾಕೊಂತ ಇರ್ಲಿಲ್ಲ, ಇವಾಗ ವಾಚು ವಾಚು. ಲಾ ಲಾಸ್ಟ್ ಇಯರ್ ಅಲ್ಲ, ಲಾಸ್ಟ್ ಇಯರ್ birthday ಬ್ರೋ ಕೊಟ್ಟಿದ್ದು ವಾಚು. ಬ್ರೋ ನಮ್ bro Puniraj bro.
ಓ okay okay okay.
Night twelve ಓ ಕ್ಲಾಕ್ಗೆ ನಮ್ಮ ಅಮ್ಮ, ನನ್ನ ತಮ್ಮ, ನನ್ನ ತಂಗಿನೂ ಕಾಲ್ ಮಾಡಿ ವಿಶ್ ಮಾಡಿದ್ರು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ತಲೆ ಸ್ನಾನ ಮಾಡ್ಕೊಂಡು ರೆಡಿ ಆದೆ. ನಾನು ಪೀಲ್ ಆಫ್ ಮಾಸ್ಕ್ ಹಾಕೊಂಡಿದ್ದೀನಿ ಫಸ್ಟ್ ಟೈಮು. ನಮ್ಮ ಇನ್ನೊಂದು ಡೆಕೋರೇಷನ್ ನಡೀತಾ ಇದೆ. ಏನು ಮಾಡ್ತಿದ್ದಾನಂತ ಗೊತ್ತಿಲ್ಲ, ಒಟ್ನಾಗ ಏನೋ ಮಾಡಾಕತ್ತಾನ. ಇನ್ನೊಂದು ಡೆಕೋರೇಷನ್ ಇನ್ನು ಬೆಳಗ್ಗೆಯಿಂದ ಸ್ಟಾರ್ಟ್ ಆಗಿದ್ದು ಇನ್ನೂ ನಡೀತಾನೆ ಐತಿ. ಮಧ್ಯೆ ಮಧ್ಯಕ್ಕೆ ನಾನು ಬೇರೆ ಹೆಲ್ಪ್ ಮಾಡಬೇಕು. ಕೊಡು ಕೊಡು, ಹಚ್ತೀನಿ ಕೊಡು. ನಂಗೆ ನನಗೆ ಮತ್ತೊಂದು ಚೇರ್ ಬೇಕು. ಕುಂದರ್ಸಿದ ಹೆಂಗೋ ಮಾಡಿ ಈಗಿನೊಳ್ಳೆ ಕರಿತೇನಲ್ಲ ನಾನು, ವೀಡಿಯೋ ಮಾಡಕ್ಕೆ ಬರ್ತಾಳಕ್ಕೆ ಕರೆದ್ರು ವೀಡಿಯೋ ಮಾಡ್ತಾಳಂತ. ಇನ್ನು ಇವತ್ತೊಂದು ದಿವಸ ಬಾಯ್ಬೇಡ. ಅದಕ್ಕೇನು ಕೊಡಲಿ, ಏನು ಕೊಡಲಿ ಇನ್ನು? ಎಷ್ಟು ಮಸ್ತ್ ಕಾಣಿಸ್ತೀಯ ಇನ್ನು.
ಅದಕ್ಕೊಂದು ಇದು ಕೊಡು, ಹಂಗ ಕೊಡು.
ಹಾಂ ಹ್ಞೂ ಇದ್ರಾಗೇನು ಸಣ್ಣ ಸಣ್ಣ ಇಲ್ಲನ.
ಶರಣ ಕಟ್ ಮಾಡು. ಶರಣ ಸುಮ್ಮನೆ ಇರು. ಅದನ್ನೆಲ್ಲ ನೀನು ಎದುರಿಗೆ ಮಾಡಿದ ಮೇಲೆ ನನಗೂ ಆಸೆ ಆಗ್ತದೆ ಸ್ವಲ್ಪ.
ಮತ್ತು ನಾ ಎಲ್ಲಿ ಹೋಗ್ಬೇಕು? ನಾ ಏನು ಮನೆ ಬಿಟ್ಟು ಹೋಗಕತ್ತೆ? ನೀನು ನೀ ಡೆಕೋರೇಷನ್ ಮಾಡ್ಬೇಕಂತ ನಾ ಮನೆ ಬಿಟ್ಟು ಹೋಗಕತ್ತೆ ಇನ್ನು.
ಹ್ಞೂ.
ನಮಗೆಲ್ಲ ಬೇರೆ ಏನಿಲ್ಲ ಜಾಗ, ಇಲ್ಲೇ ಇರ್ಬೇಕು ನಾವು.
ಸಿ ನೋಡ್ರಿ ನೋಡ್ರಿ ಡೆಕೋರೇಷನ್ ಹೆಂಗೈತೆ ನೋಡ್ರಿ. ಆ ಕಡೆ ಅಡುಗೆ ಮನೆ ಏನು ಸಾಮಾನು ಕಾಣಿಸ್ತಾವೆ, ಈ ಕಡೆ ಇದ್ರಾಗ ಏನು ಸಾಮಾನು ಕಾಣಿಸ್ತಾವೆ.
ಹಿಂಗೆ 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 ಹಾಕ್ಲೆ ಏನು ಹಿಂಗೆ ಉದ್ದಕ್ಕೆ ಬಿಟ್ಬಿಡ್ಲೆ?
ಏನು ಬಿಟ್ರೆ ಅದು ಹಿಂಗೆ ಅದೇ ಉದ್ದಕ್ಕೆ ಬಿಟ್ರೆ ಹಿಂಗೆ ಕೆಳಗೆ ಹಿಂಗೆ ಬಡಿತೈತಿ, ಅದು ಅಲ್ಲಿ ಹಂಗೆ ಹೆಂಗೆ ಬರ್ತೈತಿ. ಇರಲಿ ಬಿಡುವಿನ್ನ, ಬಟ್ ಮ್ಯಾಲಿನ ಚಲೋ ಆಗೈತಿ. ಅದ್ರ ನಾನು ನಂಗೆ ಅದು ಕಾಣಿಸ್ತತೆ ಇಲ್ಲ ಅಂತ ಗೊತ್ತಿಲ್ಲ, ನಾನು ನಿಂತಾಗ ಅದು ಕಾಣಿಸ್ತತೆ ಇಲ್ಲ ಅಂತ. ನಾ ಅಷ್ಟು ಹೈಟ್ ಬರೋದೇ ಇಲ್ಲ, ಇಲ್ಲ ನಾ ಚೇರ್ ಹಾಕ್ಕೊಂಡು ಮ್ಯಾಲೆ ನಿಂದ್ರಬೇಕಷ್ಟೆ. ವಾ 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 ವಾ, ನನ್ನ ಡೆಕೋರೇಷನ್ ಇನ್ನು ಮೆಲ್ಲಕ್ಕೆ ಇನ್ನು ಆವಾಗ ನಂಗೆ ಫ್ರಂಟ್ ಸೈಡ್ ನೋಡು, ನಾ ಎಲ್ಲ ಹೆಂಗೆ ತಯಾರು ಮಾಡಿರ್ತೇನೆ ಅವನ್ನ.
ನಾ ತಂದಿರೋದು ಸ್ಟ್ಯಾಂಡ್.
ಹಾಂ, ಆದ್ರೆ ಇದನ್ನೆಲ್ಲ ಡೆಕೋರೇಷನ್ ಮಾಡಿದ್ ನಾನಪ್ಪ. ಅಯ್ಯಯ್ಯೋ, ಒಬ್ರನ್ನ ಯಾರನ್ನ ಸಾಯಿಸಿದ. ಇವರೆಲ್ಲ ನಮ್ಮ ಇನ್ನೊಂದು ಸಪೋರ್ಟರ್ಸ್ ಇವ್ರು. ಎವ್ರಿ ಬರ್ಡೇದಾಗೂ ಇವ್ರು ಇರ್ಬೇಕು, ಇವ್ರ ಸಪೋರ್ಟರ್ಸ್.
ನೀರು ತುಂಬಿಸ್ಲೇಬೇಕಾ?
ಹ್ಞೂ ನೀರು ತುಂಬಿಸಿ ಲಾಸ್ಟಿಗೆ. ಈಗ ತುಂಬಿಸಿಡ್ಬೇಡ ವಿನ್ಸು, ನೀ ಎಲ್ಲರ ಬೀಳಿಸ್ತಿ ಅದನ್ನ.
ನೀ ಅಡ್ಡಾಡ್ತೀಯಲ್ಲವ, ನೀನು ಅರಬಿ ಕುಂಟ ಪಂಟ ಏನಾನ ಹಾಕೊಂಡು.
ಹ್ಞೂ ಇಲ್ಲಿ ನೋಡಿ, ಇನ್ನು ಇಲ್ಲಿ ಇಲ್ಲಿ ಹೆಂಗೆ ಎಲ್ಲ ಚಲಿ ಬಿಟ್ಟಾನ. ಅಯ್ಯಪ್ಪ, ಇಲ್ಲಿ ನಿಂತ್ಕೊಳಕ್ ಜಾಗ ಇಲ್ಲ, ಕುತ್ಕೊಳಕ್ ಜಾಗ ಇಲ್ಲ ಥರ ಮಾಡಿಟ್ಟಾನ. ನಾನು ಇನ್ನೂ ರೆಡಿ ಆಗಿಲ್ಲ. ಇವನಿಗೆ ಹೆಲ್ಪ್ ಮಾಡಬೇಕೋ ಏನು ರೆಡಿ ಆಗ್ಬೇಕೋ ಗೊತ್ತಾಗತ್ತಿಲ್ಲ. ಸುಮ್ಮನೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡತ್ತೀನಿ. ಹಾಂ, ಇಲ್ಲಿ ಮಾಡಿರೋದನ್ನು ನೋಡೇನೆ ಮತ್ತು ಸರ್ಪ್ರೈಸ್ ಬಿಡಾಕ ಅನ್ನೋದಕ್ಕೆ. ಚಿಂಗ್ ಚಿಚಿಂಗ್. ಇದು ಬೀನ್ ಬ್ಯಾಗ್ ಅಂತ. ನೀನು ತಗೋ ಮೊಬೈಲ್.
ಪಿಕ್ಚರ್ ಅನ್ಕೊಂಡಿದ್ದೆ, ಎಲ್ಲ ಹಾಳು ಮಾಡ್ತೀವಿ, ಬರೀ ಹಿಂಗೆ ಮಾಡ್ತೀವಿ.
ಹ್ಞೂ ಏನು ಪಿಕ್ಚರ್ ಪಿಕ್ಚರ್ ಅಂತೀವಿ, ಪಿಕ್ಚರಿಗೆ ಏನು ಯಾವಾಗ ಬೇಕಾದರೂ ಹೋಗ್ಬೋದು.
ಚಾರ್ಜ್ ಇಲ್ಲ ನನ್ನ ಮೊಬೈಲ್ನಾಗ, ನನ್ನ ಮೊಬೈಲ್ ಚಾರ್ಜ್ ಹಾಕಬೇಕು.
ಹ್ಞೂ ಆ್ಯಕ್ಚುಲಿ ನಾನು ಮುಂಚೆನೇ ಹೇಳಿದ್ದೆ ವಿನ್ನುಗೆ, ಸೆಲೆಬ್ರೇಷನ್ಸ್ ಎಲ್ಲ ಏನೂ ಬೇಡ, ಜಸ್ಟ್ ಒಂದು ಕೇಕ್ ತೊಗೊಂಡು ಬಾ ಕಟ್ ಮಾಡ್ತೀನಿ ಅಂತ. ಈ ಡ್ರೆಸ್ ಸ್ಟಿಚ್ ಮಾಡ್ಕೊಂಡಿದ್ದು ನಾನೇ. ಹೊಸ ಡ್ರೆಸ್ ಹಾಕ್ಕೊಂಡಿದ್ಯಾ, ಸೆಲೆಬ್ರೇಷನ್ ಮಾಡಿಲ್ಲ ಅಂದರೆ ಹೇಗೆ ಅಂತ ಅವನು ಡೆಕೋರೇಷನ್ ಸ್ಟಾರ್ಟ್ ಮಾಡ್ದ. ನಾವು ಯಾರನ್ನೂ ಇನ್ವೈಟ್ ಮಾಡಿರಲಿಲ್ಲ, ಸುಮ್ಮನೆ ನಾವಿಬ್ಬರನ್ನೇ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟೆ ಡೆಕೋರೇಷನ್ ಸ್ಟಾರ್ಟ್ ಮಾಡ್ದ. ಬಟ್ ಅವನಿಗೆ ಏನು ಅನಿಸ್ತೋ ಏನೋ, ತುಂಬ ಟೈಮ್ ತೊಗೊಂಡು ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟ. ಆಕಾಶದಲ್ಲಿ ನೀ ದೀಪವಾದೆ. ಏನು ಸುಳ್ಳ ಮಾರ್ಕೆಟಿಂಗ್ ಮಾಡ್ತಾರ, ಅದು ಬೆಳ್ಳಗಾಕಿದಿ ಅಂತ ಹೇಳಿ ಏನು ಬೆಳ್ಳಗಾಗ್ತಾ ಏನೋ ಇಲ್ಲಿ. ಐದು ನಿಮಿಷದ ಬೆಳ್ಳಗಾಕಿರಿ, ಹತ್ತು ನಿಮಿಷದ ಬೆಳ್ಳಗಾಕಿರಿ ಅಂತ. ಇದ್ರ ಹೆಸರು ಇನ್ಸ್ಟಂಟ್ ಗ್ಲೋವಿಂಗ್ ಸೆರಮ್ ಅಂತ. ಏನು ಬೆಳ್ಳಗಾಗಿಲ್ಲ ಇಲ್ಲಿ. ಆ ಏನದು ಮಾಸ್ಕ್ ಏನ Peel off mask, ಆ ಪೀಲ್ ಆಫ್ ಮಾಸ್ಕ್ ಹಚ್ಕೊಂಡು ನಾನೇನು ಬೆಳ್ಳಗಾಗಲಿಲ್ಲ, ಇದನ್ನ ಹಚ್ಕೊಂಡು ಏನು ಬೆಳ್ಳಗಾಗಲಿಲ್ಲ. ನಾವು ಮುಂಚೆ ಏನು ಅಂದ್ಕೊಂಡಿದ್ವಿ ಅಂತಂದರೆ, ಎಲ್ಲಾದರೂ ಟ್ರಿಪ್ ಹೋಗಿ ಬರೋಣ, ಈ ಸೆಲೆಬ್ರೇಷನ್ಸ್ ಎಲ್ಲ ಬೇಡ, ಟ್ರಿಪ್ ಹೋದರೆ ಒಂದು ಸ್ವಲ್ಪ ಮೆಮೊರೇಬಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ವಿ. ಆದರೆ ಸಡನ್ನಾಗಿ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲಿಗೆ ಹೋಗೋಕ್ಕೂ ಭಯ, ಆಚೆ ಹೋಗೋಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ಬೇಡ ಅಂತ ಸುಮ್ಮನೆ ಆದ್ವಿ. ಸೊ ಮನೇಲೇ ಇರ್ತೀವಲ್ಲ, ಡೆಕೋರೇಷನ್ಸ್ ಮಾಡೋಣ, ಸೆಲೆಬ್ರೇಷನ್ ಮಾಡೋಣ ಅಂತ ವಿನ್ನು ಪ್ಲ್ಯಾನ್ ಮಾಡ್ದ. ಈ ಡ್ರೆಸ್ ಸ್ಟಿಚ್ ಮಾಡ್ಕೊಂಡಿರೋದು ನಾನೇ. ಎವ್ರಿ ಬರ್ಡೇಗೂ ನನಗೆ ಹೊಸ ಡ್ರೆಸ್ ಇರಲೇಬೇಕು. ಈ ಸರಿ ನಾನೇ ಸ್ಪೆಷಲಾಗಿರಲಿ ಅಂತ ಸ್ಟಿಚ್ ಮಾಡಿಕೊಂಡೆ. ನಾನೇನು ಅಂದ್ಕೊಂಡೆ, ರೆಡಿ ಆಗಿಬಿಟ್ಟು ಸ್ವಲ್ಪ ಫೋಟೋಸ್ ಎತ್ಕೊಳ್ಳೋಣ ಅಂತ ಅಷ್ಟೇ ಅಂದ್ಕೊಂಡಿದ್ದೆ. ಬಟ್ ಡೆಕೋರೇಷನ್ ಸ್ಟಾರ್ಟ್ ಮಾಡಿದ್ದು ವಿನ್ನುನೇ. ಮೇಕಪ್ ಮಾಡ್ಕೊಳ್ಳೋದ್ರಲ್ಲಿ ನಂಗೆ ಅಷ್ಟೊಂದೇನು ನಾಲೆಡ್ಜ್ ಇಲ್ಲ. ನಾನು ಬಿ ಬಿ ಕ್ರೀಮ್ ಯೂಸ್ ಮಾಡ್ತೀನಿ ಪಾಂಡ್ಸ್ದು, ಮತ್ತು ಸ್ವಲ್ಪ ಪೌಡರ್ ಹಾಕ್ಕೊಳ್ತೀನಿ. ಲಿಪ್ಸ್ಟಿಕ್ ನನ್ನ ಹತ್ರ ನಾರ್ಮಲ್ ಎಲ್ ಏಯ್ಟೀನ್ದು ನ್ಯೂಡ್ ಶೇಡ್ ಇತ್ತು, ಅದನ್ನೇ ಯೂಸ್ ಮಾಡ್ತಾಯಿದ್ದೆ. ಇವಾಗ ಹಾಕ್ಕೊಂಡಿರೋ ಲಿಪ್ಸ್ಟಿಕ್ ಇದು ಫಸ್ಟ್ ಟೈಮ್ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದು ನನ್ನ ತಂಗಿ ಕೊಟ್ಟಿದ್ದು ನನಗೆ. ಇದು ಜಾಸ್ತಿ ಆಗಿಬಿಡ್ತು, ಒಂದ್ಸಲ ಹಚ್ಕೊಂಡಿದ್ದಕ್ಕೆ ಜಾಸ್ತಿ ಆಯಿತು ಅಂತ ನನಗೆ ಫುಲ್ ಟೆನ್ಷನ್ ಆಗಿಬಿಡ್ತು. ವಿನ್ನುಗೆ ನಾನು ಮೇಕಪ್ ಮಾಡ್ಕೊಳ್ಳೋದು ಇಷ್ಟನೇ ಆಗಲ್ಲ, ನೀನು ನಾರ್ಮಲಾಗೇ ಇರೋ, ಫೋಟೋಸ್ ಚೆನ್ನಾಗಿ ಬರುತ್ತೆ, ಇಷ್ಟೊಂದೆಲ್ಲ ಓವರಾಗಿ ಮೇಕಪ್ ಮಾಡ್ಕೋಬೇಡ ಅಂತಾನೆ. ಈ ಸರಿನೇ ನಾನು ಪೀಲ್ ಆಫ್ ಮಾಸ್ಕು, ಅದು ಸೆರಮು ಆ ಥರ ಎಲ್ಲ ಯೂಸ್ ಮಾಡಿ ಮೇಕಪ್ ಮಾಡ್ಕೊಂಡಿರೋದು. ಅದು ನನಗೇನೆ ಓವರ್ ಆಯಿತು ಥರ ಫೀಲ್ ಆಯಿತು. ಆಮೇಲೆ ವಿನ್ನು ಅಂತೂ ನನಗೆ ಒಳ್ಳೆ ದೆವ್ವ ಥರ ಕಾಣಿಸ್ತಾ ಇದೆಯಾ, ಚಿಕ್ಕ ಮಕ್ಳು ನೋಡಿದ್ರೆ ಭಯ ಪಟ್ಕೊಡ್ತಾರೆ ಅಂತೆಲ್ಲ ಕಮೆಂಟ್ ಮಾಡ್ದ. ಹೇ ಹೇ ಹೇರ್ ಒಂದು ಸೆಟ್ ಮಾಡಿದ್ರೆ ಕಂಪ್ಲೀಟ್ ಲುಕ್ ಕವರ್ ಆಗುತ್ತೆ, ಕಂಪ್ಲೀಟ್ ಆಗುತ್ತೆ ಲುಕ್ ಎಲ್ಲ. ಬಟ್ ಹೇರ್ಸ್ ಇನ್ನೂ ಒಣಗಿಲ್ಲ. How I am looking gorgeous, right? ಕಷ್ಟ ಬಂದ್ರೆ ಸಾಕು ಮೀನ್ಸು. ಆಮೇಲೆ ನಾನು ಬೆಳಗ್ಗಿಂದ ಏನು ತಿಂದಿಲ್ಲ, ಈಗ ಊಟ ಮಾಡೋಕ್ಕಂತ ಹೊಂಟೇವಿ. ಟೈಮ್ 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 ಮೂರು ಗಂಟೆ ಮೂರು ಗಂಟೆ ಆಗ್ತಾಯಿದೆ. ಇವಾಗ ಊಟ ಮಾಡೋಣ ಅಂತ ಹೋಟೆಲ್ಗೆ ಹೋಗ್ತಾ ಇದ್ದೀವಿ.
ಹಂಗ್ಯಾಕೆ ಕುಂತೀಯ ಸೋನಾ?
ಹ್ಞೂ
ಹಂಗ್ಯಾಕೆ ಕುಂತೀಯ?
ಮತ್ತೆ ಹೆಂಗೆ ಕೂತ್ಕೊಳ್ಳ,
ಯಾಕೆ, ಏನಾತು ಏನಾತ?
ಹೊಟ್ಟೆ ಹಸ್ತಾವ,
ಹೊಟ್ಟೆ ಯಾಕೆ ಹಸ್ತಾವ ನಿಂಗೆ?
ಹೊಟ್ಟೆ ಹೊಟ್ಟೆ ಹಸ್ತಾವ,
ಹೊಟ್ಟೆ ಯಾಕೆ ಹಸ್ತಾವ ನಿಂಗೆ? ಯಾಕೆ ಹಸ್ತಾವ ಹೊಟ್ಟೆ?
ಹೊಟ್ಟೆ ಕಸ್ತಾವ ಅಂದ್ರೆ ಮಧ್ಯಾಹ್ನ ಮೂರು ಗಂಟೆ ಆಯ್ತು,
ಸೀದಾ ಕೂತ್ಕೊ. ಹಂಗ್ಯಾಕೆ ಕುತ್ತಿಗೆ ಕೈ ಕೊಟ್ಟಿದಿ?
ಮಧ್ಯಾಹ್ನ ಮೂರು ಗಂಟೆ ಆಯ್ತು, ಇನ್ನೂ ಊಟ ಇಲ್ಲ.
ಈ ಕಡೆ ತಿರುಗಿ ಸೊಟ್ಟ ಗೋಣ ಮಾಡ್ಕೊಂಡು ಕೂತ್ಕೊಂಡಿ.
ಯಾಕೆ?
ನಂದು birthday ಕೇಕ್ ತೊಗೊಂಬರಕ್ ನನ್ನ ಕರ್ಕ, ನನ್ನ birthday ನನಗೆ.
ಊಟ ಮಾಡ್ಕೊಂಡು ಬಂದು ಬರ್ತಾನೆ ದಾರೀಲಿ ಕೇಕ್ ತೊಗೊಂಡು ಬಂದ್ವಿ. ತೊಗೊಂಡು ಬಂದಾದಮೇಲೆ ನಾನು ಸ್ವಲ್ಪ ಹೇರೆಲ್ಲ ಸೆಟ್ ಮಾಡಿಕೊಂಡು, ಬಿಸಿಲು ಸ್ವಲ್ಪ ಕಡಿಮೆ ಆಗಿತ್ತು, ಸೊ ಹೆಂಗೂ ರೆಡಿ ಆಗಿದ್ದೀನಲ್ಲ ಅಂತ ಸ್ವಲ್ಪ ಫೋಟೋಸ್ ಎಲ್ಲ ಎತ್ಕೊಳ್ಳೋಣ ಅಂತ ಟೆರೆಸ್ ಮೇಲೆ ಹೋಗಿ ಒಂದಿಷ್ಟು ಫೋಟೋ ಶೂಟೆಲ್ಲ ಮಾಡ್ಕೊಂಡು ಬಂದೆ. ನಾನು ಕೆಲಸ ಮಾಡೋ ಹತ್ರ ಪುಣ್ಯರಾಜ್ ಅಂತ ಒಬ್ಬರು, ಅಂದರೆ ನನಗೂ ವಿನುಗೂ ಇಬ್ರಿಗೂ ಅವರು ಫ್ರೆಂಡ್ ಥರ, ನಾವು ಬ್ರೋ ಅಂತ ಕರಿತೀವಿ. ಲಾಸ್ಟ್ ಮೂಮೆಂಟಲ್ಲಿ ಅವರು ಡೆಕೋರೇಷನ್ ಮಾಡ್ತಾಯಿದ್ದೀರಾ ಬರ್ತೀನಿ ಅಂತ ಹೇಳಿದ್ರು. ನಾವು ಯಾರನ್ನೂ ಕರೆದಿರ್ಲಿಲ್ಲಲ್ಲ, ಸೊ ನಾನು ವಿನ್ನು ಮತ್ತು ಅವ್ರು ಮಾತ್ರನೇ ಸೆಲೆಬ್ರೇಷನ್ ಮಾಡಿದ್ವಿ. ನಾರ್ಮಲಾಗಿ ನನಗೆ ನನ್ನ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಎಲ್ಲ ವಿಶ್ ಮಾಡ್ತಾಯಿದ್ರು. ಈ ಸರಿ ಯೂಟ್ಯೂಬ್ ಓಪನ್ ಮಾಡಿರೋದ್ರಿಂದ ಯೂಟ್ಯೂಬಲ್ಲೂ ಲೈವ್ ಬಂದಿದ್ದೆ ಮತ್ತು ಇನ್ಸ್ಟಾಗ್ರಾಮಲ್ಲೂ ಲೈವ್ ಹೋಗಿದ್ದೆ. ತುಂಬ ಜನ ವಿಶ್ ಮಾಡಿದ್ರು, ನನಗೆ ತುಂಬ ಖುಷಿ ಆಯಿತು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟೊಂದು ಜನ, ಎಷ್ಟು ಜನ ಮೆಸೇಜ್ ಮಾಡಿದರು. ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ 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 ಯಾವುದು ಪುಷ್ಪ ಟೂನಾ?
ಟೈಮ್ ಇವಾಗ ಟೈಮ್ ಫಾರ್ಟಿ ಫೈವ್ ಆಗಿದೆ.
ಪುಷ್ಪ ಟು ಇದು. ಹಾಂ, ಓಕೆ ಓಕೆ ಅದೇ.
ಎಲ್ಲ ಸೆಲೆಬ್ರೇಷನ್ ಎಲ್ಲ ಮುಗೀತು. ಇವಾಗ ಊಟಕ್ಕೆ ತಗೊಂಡು ಬಂದಿದ್ದೀವಿ. ಊಟ ಮಾಡಿಬಿಟ್ಟು ಏನೋ ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದಷ್ಟೆ. ಏನು ಚಿಕನ್ ಚಿಕನ್ನು ರೈಸು ಏನೇನೋ ತೊಗೊಂಡು ಬಂದಿದ್ದೀವಿ.
ಅರಬಿ ಹಾಕೊಂಬರ್ತಾನೆ.
ಅಡುಗೆ ಮಾಡಿಲ್ಲ ಮನೇಲಿ, ಹೋಟೆಲಿಂದ ಪಾರ್ಸೆಲ್ ತೊಗೊಂಡು ಬಂದಿರೋದು. ಇವಾಗ ಇವಾಗ ಊಟ ಮಾಡಿ ಮಲ್ಕೊಳ್ಳೋದಷ್ಟೆ. ಮುಗೀತು ಇವತ್ತು ದಿನ. ನೆಕ್ಸ್ಟು ನೆಕ್ಸ್ಟ್ ಇಯರ್ ಬರುತ್ತೆ birthday. ಒನ್ ಒನ್ ಇಯರ್ ಕಾಯಬೇಕು ನೆಕ್ಸ್ಟ್ birthday.
ಅಯ್ಯೋ, ಅಲ್ಲ, ಇಪ್ಪತ್ತು.
ನೆಕ್ಸ್ಟ್ ಈ ಸ ಈ ಥರ ಸೆಲೆಬ್ರೇಷನ್ ಬೇಕು, ಏನು ಪ್ರಿನ್ಸಸ್ ಥರ ಟ್ರೀಟ್ಮೆಂಟ್ ಬೇಕು ಅಂದರೆ ಇನ್ನೊಂದು ಇನ್ನೂ ಒಂದು ವರ್ಷ ಕಾಯಬೇಕು ಅಷ್ಟೇ. ಆ್ಯಂಡ್ ಯಾರ್ಯಾರೆಲ್ಲ ವಿಶ್ ಮಾಡಿದ್ರಿ, thank you thank you so much ಎಲ್ರಿಗೂ. ಅಷ್ಟೇ, ಈಗ ಅದಕ್ಕಿಂತ ಜಾಸ್ತಿ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. Thank you thank you so much.